ಎಲ್ರಿಗೂ ನಮಸ್ಕಾರ. ಬಿಂದಾಸ್ ಪಾರು ವ್ಲಾಗ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ರಿಗೂ ಸ್ವಾಗತ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಹಾಗೆ ನನ್ನ ವಿಡಿಯೋ ನೋಡುವವರು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.
ಹಾಗೆ ಇದು Panchami ಹಬ್ಬದ ವ್ಲಾಗು. Panchami habba ಸ್ಟಾರ್ಟಿಂಗ್ ಐದು ಗಂಟೆಗೆ ಎದ್ದು ರಂಗೋಲಿ ಹಾಕೋಣ ಅಂತ ಹೇಳಿ ಆರು ಗಂಟೆ ಆಗಿತ್ತು. ಇನ್ನೂ ಕತ್ಲು ಕತ್ಲಿತ್ತು. ಲೈಟ್ ಇರೋದ್ರಿಂದ ಬೆಳಕು ಕಾಣ್ತಾ ಇತ್ತು. ಈ ಥರ ನಾಗಪ್ಪನ ಬಿಡಿಸಿದ್ದೀನಿ ನೋಡಿ. ಏನೋ ಒಂದು ಆರು ಗಂಟೆಲಿ ಎದ್ದು ಈ ಥರ ಯಾರೂ ಇಲ್ಲ ಬೆಂಗಳೂರಲ್ಲಿ.
ಆರು ಗಂಟೆ ಫ್ರೆಂಡ್ಸ್, ಬೆಂಗಳೂರಲ್ಲಿ ನೋಡಿ ಎಷ್ಟು ಬೇಗ ಎದ್ದು ರಂಗೋಲಿ ಹಾಕಿ
ಕೂತ್ಕೊಂಡು ರಂಗೋಲಿ ಹಾಕಿ ಅದಾದಮೇಲೆ ಕೆಲಸ ಸ್ಟಾರ್ಟ್ ಮಾಡಿದೆ. ಐದು ಗಂಟೆಗೆ ಎದ್ಬಿಟ್ಟು ಎಲ್ಲ ಕೆಲಸಗಳು ಆಯಿತು.
ಆರು ಗಂಟೆ ಈ ಥರ ಆಗಿದೆ.
ಇದಾದಮೇಲೆ ಸ್ನಾನ ಮಾಡ್ಕೊಂಡು ಬರಬೇಕು.
ಹಬ್ಬ ಅಂತ ಹೇಳಿ ಬೇಗ ಎದ್ದಿದ್ದೀನಿ.
ಹಾಗೆ ಇದು Panchami ಹಬ್ಬದ ಗೆಟಪ್. ಮಾರ್ನಿಂಗ್ ಬೆಳಗ್ಗೆ ಎದ್ದು ಹಬ್ಬ ಮಾಡಬೇಕು ಅಂತೇಳಿ ಸ್ನಾನ ಮಾಡಿಕೊಂಡು ಹೊಸ ಡ್ರೆಸ್ ಹಾಕ್ಕೊಂಡು ಇನ್ನು ವ್ಲಾಗ್ ಸ್ಟಾರ್ಟ್ ಮಾಡಿದೆ.
ನಮಸ್ಕಾರ, welcome to my YouTube channel Bindaas Paru vlog YouTube ಚಾನಲ್ಗೆ ತಮ್ಮೆಲ್ರಿಗೂ ಸ್ವಾಗತ. ಇವತ್ತು ನಾಗರ panchami ಇರೋದ್ರಿಂದ ಮನೆಯಲ್ಲೆಲ್ಲರೂ ಹಬ್ಬ ಮಾಡ್ತಾರೆ, ನಾವು ಕೂಡ ಹಬ್ಬ ಮಾಡಬೇಕು. ಹಾಗಾಗಿ ಮಾರ್ನಿಂಗ್ ಎದ್ದು ಎಲ್ಲ ಕೆಲಸ ಮುಗಿಸ್ಕೊಂಡು ಸ್ನಾನ ಮಾಡಿ ತಲೆ ಸ್ನಾನ ಮಾಡಿಕೊಂಡು ಹೊಸ ಡ್ರೆಸ್ಸು, ಅಂದರೆ ಒಂದು ಆಸೆ ಅಂದರೆ ನನಗೆ ಎಲ್ಲ ಹಬ್ಬಕ್ಕೂ ಒಂದೊಂದು ಡ್ರೆಸ್ ಬೇಕು. ಹಾಗಾಗಿ ಇದು ಸಿಂಪಲಾಗಿರಲಿ ಅಂತ ತೊಗೊಂಡೆ. ಅಂದರೆ ತುಂಬ ಮೆಮೊರೀಸ್ ಬರುತ್ತೆ. ಊರ ಕಡೆ ಎಲ್ಲ ಚಂದ ಹಬ್ಬ ಮಾಡ್ತಾರೆ, ಹಳ್ಳಿ ಕಡೆ ಅಂದರೆ ಸಂಭ್ರಮ, ಒಂದು ಚಿಕ್ಕ ಹಬ್ಬನ ದೊಡ್ಡ ಹಬ್ಬದ ಥರ ಮಾಡ್ತಾರೆ. ಅದು ಮಿಸ್ ಮಾಡ್ಕೊಳ್ತೀವಿ ನಾವು ಬೆಂಗಳೂರಲ್ಲಿರೋರು. ಹಳ್ಳಿ ಈಗ panchami ಅಂತ ಹೇಳಿದ್ರೆ ಫಸ್ಟ್ ಹಬ್ಬ ಅಂತ ಅರ್ಥ ನಮಗೆ. ಹಾಗಾಗಿ ಎಲ್ಲ ಉಂಡೆ ಕಟ್ಟೋದು, ಎಲ್ಲ ಥರದ ಉಂಡೆಗಳನ್ನು ಮಾಡ್ತಾರೆ. ನಾವು ಮಾತ್ರ ಉಂಡೆ ತಿನ್ನೋಕ್ಕಾಗಲ್ಲ, ಹಾಗಾಗಿ ನಾನೇ ಟ್ರೈ ಮಾಡ್ತೀನಿ ನೋಡಿ. ಇರೋದ್ರಿಂದ ಶೇಂಗಾ ಉಂಡೆ ಮಾಡೋಣ ಅಥವಾ ಕಡಲೆ ಬೀಜ ಅಂತ ಹೇಳ್ತಾರೆ. ನಾನು ಕಡಲೆ ಬೀಜ ಶೇಂಗಾ ಉಂಡೆ ಮಾಡೋಣ ಅಂತ ಹೇಳಿ ತೊಗೊಂಡಿದ್ದೀನಿ. ಅದಕ್ಕೆ ನಾನು ಕೊಬ್ಬರಿ ತುರಿ ತೊಗೊಂಡಿದ್ದೀನಿ, ಹಾಗೆ ಪುಟಾಣಿ ತೊಗೊಂಡಿದ್ದೀನಿ, ಬೆಲ್ಲ ತಗೊಂಡಿದ್ದೀನಿ. ಇದನ್ನು ನೀರಲ್ಲಿ ಸ್ವಲ್ಪ ನೆನೆಸಿಡಬೇಕು. ಚೆನ್ನಾಗಾಗುತ್ತೆ. ಈ ಥರ ಹಬ್ಬಗಳು ಬಂದಾಗ ಏನೇನು ಅಡುಗೆಗಳನ್ನು ಮಾಡ್ತಿದ್ರೋ ಅದನ್ನೇ ಮಾಡ್ಕೊಂಡು ತಿನ್ನಬೇಕು. ನಮ್ಮ ಹಿರಿಯರು ಏನು ಮಾಡ್ಕೊಂಡು ಬಂದಿದ್ದಾರೋ ಅದನ್ನೆಲ್ಲ ನಾವು ಮುಂದುವರ್ಸ್ಕೊಂಡು ಹೋಗಿ ಹೋಗಿ ನೆಕ್ಸ್ಟ್ ಪೀಳಿಗೆಗೆ ಕೊಡಬೇಕು ಅಂತ. ಪ್ಯಾನ್ ಇಟ್ಕೊಂಡಿದ್ದೀನಿ, ಅದಕ್ಕೆ ಹುರ್ಕೊಳ್ಬೇಕು ಚೆನ್ನಾಗಿ. ದಪ್ಪ ತಳದ ಪ್ಯಾನ್ ತೊಗೊಂಡಿದ್ದೀನಿ. ಅದಕ್ಕೆ ನಾನು ಕಡಲೆ ಬೀಜನ ಶೇಂಗಾನ ಹುರ್ಕೊಳ್ತಾ ಇದ್ದೀನಿ. ನಮ್ಮ ಕಡೆ ಶೇಂಗಾ ಅಂತಾರೆ ಇದನ್ನು.
ಊರ ಕಡೆಯಲ್ಲೆಲ್ಲ ಜಾಸ್ತಿನೇ ಮಾಡ್ತಾರೆ ಶೇಂಗಾ ಉಂಡೆ.
ನಾನು ಹೋದ ವರ್ಷವೂ ಮಾಡಿದ್ದೆ ರವೆ ಉಂಡೆ ಮತ್ತು ಶೇಂಗಾ ಉಂಡೆ. ಈ ವರ್ಷವೂ ಟ್ರೈ ಮಾಡ್ತಾಯಿದ್ದೀನಿ. ಅಂದರೆ ಮಾಡ್ತಾಯಿದ್ರೆ ರೆಸಿಪಿಗಳ ನೆನಪಿರುತ್ತೆ ಅಂತ ಹೇಳಿ. ಈ ಶೇಂಗಾನ ಚೆನ್ನಾಗಿ ಹುರ್ಕೊಳ್ಬೇಕು. ಈ ಥರ ನೋಡಿ ಪಟ್ ಪಟ್ ಸೌಂಡ್ ಆಗ್ತಾಯಿದೆ. ನಾವು ಸಿಪ್ಪೆ ತೆಗಿಯೋಕ್ಕೆ ಈಸಿ ಆಗುತ್ತೆ. ಹಾಗಾಗಿ ಅದಾದಮೇಲೆ ಪುಟಾಣಿನ ಹುರ್ಕೊಂಡೆ ನೋಡಿ. ಇದನ್ನು ಈ ರೀತಿ ಒಂದು ಪ್ಲೇಟಲ್ಲಿ ಹಾಕ್ಕೊಂಡು ಅಥವಾ ಸಿಪ್ಪೆನ ತೆಗೆದು ಆಮೇಲೆ ಪುಟಾಣಿನ ಹುರ್ಕೊಂಡೆ. ಹಾಗೆ ಕೊಬ್ಬರಿ ತುರಿನೂ ಸ್ವಲ್ಪ ಫ್ರೈ ಮಾಡಿಕೊಂಡೆ, ಒಣ ಕೊಬ್ಬರಿನ. ಹಾಗೆ ಗಸಗಸೆ, ಏಲಕ್ಕಿ ಪೌಡ್ರು ಎಲ್ಲ ರೆಡಿ ಮಾಡಿಟ್ಕೊಂಡು ಬೆಲ್ಲನ ಸ್ವಲ್ಪ ಅಂದರೆ ಸೋದಿಸ್ಕೋಬೇಕು, ಹಾಗಾಗಿ ಸ್ವಲ್ಪ ನೆನೆಯೋಕೆ ಇಟ್ಟಿದ್ದೀನಿ. ಅದಾದಮೇಲೆ ಸಿಪ್ಪೆ ನೋಡಿ ಒಂದು ಮರಕ್ಕೆ ಹಾಕ್ಕೊಂಡು ಈ ಥರ ಚೆನ್ನಾಗಿ ಬಿಸಿ ಬಿಸಿ ಇರುತ್ತೆ ನಾವು ಹೊಡೆದ್ರೆ ಸಿಪ್ಪೆ ಎಲ್ಲ ಹೋಗುತ್ತೆ. ಹಾಗಾಗಿ ಅದಾದಮೇಲೆ ಕ್ಲೀನ್ ಮಾಡ್ಕೊಳ್ಬೇಕು. ಬಿಸಿ ಇದೆ, ಈ ಥರ ಆಯಿತು.
ಮಾಡಬೇಕು ಸಿಪ್ಪೆ ಸುಲಿದು ಅದಾದಮೇಲೆ ಮಿಕ್ಸಿ ಹಾಕ್ಕೊಳ್ಬೇಕು.
ಅದಾದಮೇಲೆ ಮಿಕ್ಸಿ ಹಾಕ್ಕೊಂಡೆ ಶೇಂಗಾನ. ಬಟ್ ಸ್ವಲ್ಪ ತರತರಿಯಾಗಿರಬೇಕು. ನಾನು ಏನೋ ಕೆಲಸ ಮಾಡ್ತಾ ಮಾಡ್ತಾ ಇದ್ದೆ, ಪುಡಿ ಆಗಿಬಿಡ್ತು.
ಪುಡಿ ಆಗಿಬಿಡ್ತು
ನೋಡಿ, ಈ ವರ್ಷ ಬೇರೆ ಥರ ಉಂಡೆ ಪುಡಿ ಆಗಿಬಿಡ್ತು. ಶೇಂಗಾನ ಈ ರೀತಿಯಾಗಿ ಮಿಕ್ಸ್ ಮಾಡಿಕೊಂಡು ಆಮೇಲೆ ಪುಟಾಣಿ ಕೂಡ ಮಿಕ್ಸಿ ಹಾಕ್ಕೊಂಡೆ.
ಇಲ್ಲಿ, ಬಟ್ ನಾನೊಂದು ಸ್ವಲ್ಪ ಪುಡಿ ಆಗಿಬಿಡ್ತು. ಇರಲಿ,
ಅದಾದಮೇಲೆ ಕೊಬ್ಬರಿ ತುರಿನ ಹಾಕ್ಕೊಂಡೆ. ಎಲ್ಲದನ್ನು ಸೇರಿಸಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಪುಟಾಣಿ ಮತ್ತು ಶೇಂಗಾ, ಕೊಬ್ಬರಿ ತುರಿ ಎಲ್ಲ ಅಡುಗೆನೂ ಕಲಿಬೇಕು, ಯಾವುದೂ ಬರಲ್ಲ ಅಂತ ಅಂದ್ಕೊಳ್ಬಾರ್ದು. ಹಾಗೆ ಏಲಕ್ಕಿ ಪೌಡ್ರು, ಅದಾದಮೇಲೆ ಸ್ವಲ್ಪ ತುಪ್ಪ ಹಾಕಿ ಗೋಡಂಬಿ ಎಲ್ಲ ಗೋಡಂಬಿ ಎಲ್ಲ ದ್ರಾಕ್ಷಿ ಹಾಕಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಅದರಲ್ಲಿ ಸ್ವಲ್ಪ ದ್ರಾಕ್ಷಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ. ಇದು ಈ ವರ್ಷ ಈ ಥರ ಟ್ರೈ ಮಾಡ್ತಾಯಿದ್ದೀನಿ. ಮತ್ತು ರವೆ ಉಂಡೆ ಮಾಡಬೇಕು, ವರಮಹಾಲಕ್ಷ್ಮಿ ಹಬ್ಬಕ್ಕೆ ರವೆ ಉಂಡೆ ಮಾಡ್ತೀನಿ. ಇಷ್ಟನ್ನು ಫ್ರೈ ಮಾಡಿಕೊಂಡೆ.
ಉಂಡೆ ಕಟ್ಟೋದು ತುಂಬ ಈಸಿ ಅಲ್ಲ, ಅಯ್ಯಪ್ಪ, ತುಂಬ ಪ್ರೊಸೀಜರ್ ಇರುತ್ತೆ, ತುಂಬಾ ಕಷ್ಟ ಇದೆಲ್ಲ ಉಂಡೆಗಳನ್ನು ಮಾಡೋದೆಲ್ಲ.
ನೆನೆಸಿಟ್ಟು ಬೆಲ್ಲನ ಸೋದಿಸಿ ಆಮೇಲೆ ಪಾಕ ಮಾಡೋದಕ್ಕೆ ಇಟ್ಟಿದ್ದೀನಿ. ಯಾಕೆ ಸೋದಿಸ್ಬೇಕು ಅಂದರೆ ಏನಾದ್ರು ಇದ್ದರೆ ಸೋಸೋದ್ರಿಂದ ಹೋಗುತ್ತೆ. ಹಾಗೆ ಬೆಲ್ಲದ ಪಾಕ ಮಾಡೋಕ್ಕೆ ಇಟ್ಟಿದ್ದೀನಿ. ಅಂದರೆ ಒಂದೆಳೆ ಪಾಕ ಬಂದರೆ ಸಾಕು, ತುಂಬ ಏನು ಹಣ್ಣು ಗಟ್ಟಿಯಾಗೋದು ಬೇಡ ಅಂತ ಹೇಳಿ ಕುದೀತಾ ಇದೆ. ಈ ಥರ ನಾವು ಬಿಟ್ಟಾಗ ಒಂದೆಳೆ ಚಿಕ್ಕದಾಗಿ ಒಂದೆಳೆ ಪಾಕ ಬರಬೇಕು. ತುಂಬ ಇದು ಏನು ಬೇಡ, ಏನೋ ಗಟ್ಟಿ ಉಂಡೆ ಏನು ಬೇಡ ಅಂತ ಹೇಳಿ ನಮ್ಮೂರ ಕಡೆ ಎಲ್ಲ, ನಮ್ಮ ಮನೇಲೆಲ್ಲ ತುಂಬ ಗಟ್ಟಿಯಾಗಿ ಇರುತ್ತೆ. ಅಂದರೆ ತುಂಬ ದಿನ ಇಟ್ಕೊಂಡು ತಿನ್ಬೋದು. ಹಾಗೆ ನೋಡಿ ಬೆಲ್ಲದ ಪಾಕ ಆಯಿತು. ಇನ್ನೇನು ನಾವೇನು ಮಿಕ್ಸ್ ಮಾಡಿಟ್ಟಿದ್ವಲ್ವ, ಶೇಂಗಾ, ಪುಟಾಣಿ ಮತ್ತು ಕೊಬ್ಬರಿ ತುರಿ, ಏಲಕ್ಕಿ ಪೌಡ್ರು ಎಲ್ಲ ಹಾಕಿ ಅದಕ್ಕೆ ಸ್ವಲ್ಪ ಸ್ವಲ್ಪನೇ ಪಾಕ ಹಾಕ್ಕೊಂಡು ಬಿಸಿ ಬಿಸಿ ಇರ್ತಾನೆ ಉಂಡೆ ಕಟ್ಟಬೇಕು. ತುಂಬ ಸುಡುತ್ತೆ, ನನಗಂತೂ ಭಯನೇ ಆಗೋದು, ಆದ್ರೂ ಕೈ ಸುಡ್ತಾಯಿತ್ತು. ಪಾಕ ಬಿಸಿ ಇರ್ತಾಗಲೇ ಕಟ್ಟಬೇಕು. ಈ ಥರ ಸ್ವಲ್ಪ ಸ್ವಲ್ಪ ಮಿಕ್ಸ್ ಮಾಡ್ಕೊಂಡು ಮಾಡಿಕೊಂಡು ಉಂಡೆನ ಕಟ್ಕೋಬೇಕು. ತುಂಬ ಬಿಸಿಯಾಗೋದು ಕೈಯಂತೂ ಪಾ. ನನ್ನ ಮನೇಲಾದರೂ ಕಟ್ತಾ ಇರಲಿಲ್ಲ, ನಮ್ಮ ಅಪ್ಪನೇ ಎಲ್ಲ ಮಾಡೋದು ನಮ್ಮ ಮನೇಲೆಲ್ಲ. ಪಾಕನೂ ಮಾಡಬೇಕು, ಉಂಡೆನೂ ಮಾಡಬೇಕು. ಲಾಸ್ಟಲ್ಲಿ ನನ್ನ ಉಂಡೆ ಈ ಥರ ಆಯಿತು ನೋಡಿ. ಬಹಳ ಖುಷಿ ಆಗುತ್ತೆ. ಯಾಕೆಂತ ಹೇಳಿದ್ರೆ ನಾವೇ ಅಡುಗೆ ಮಾಡೋದ್ರಿಂದ ಒಂದು ತೃಪ್ತಿ ಇರುತ್ತೆ, ನಾನು ಮಾಡಿದ್ದು ಅನ್ನೋ ಒಂದು. ಚೆನ್ನಾಗಿತ್ತು. ಫಸ್ಟು ಸ್ಟಾರ್ಟಿಂಗ್ ಕಟ್ಟುವಾಗ ಬಿಸಿ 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 ಕೈ ನೋವು ಬರುತ್ತೆ. ಅದಾದಮೇಲೆ ಡ್ರೆಸ್ಸಾಗಿ, ಇದು Panchami habbaಕ್ಕೆ ಅಂತ ತೊಗೊಂಡಿರೋ ಡ್ರೆಸ್ಸು.
ಟೈಮ್ ಬೇರೆ ಆಯಿತು.
ಅದಾದಮೇಲೆ ಎಷ್ಟೇ ರಜೆ ಇಲ್ಲ, ಹಾಗಾಗಿ ವರ್ಕಿಗೆ ಹೋಗಲೇಬೇಕು. ಇನ್ನೇನು ರೆಡಿ ಆದೆ.
ಇದು ಹೊಸ ಡ್ರೆಸ್ಸು ಫ್ರೆಂಡ್ಸ್, Panchami habbaಕ್ಕೆ.
ಹಾಗೆ ಉಂಡೆಗಳನ್ನು ಮಾಡಿ ಮನೆ ಕೆಲಸ ಮಾಡ್ಕೊಂಡು ಹೊರಡೋದ್ರೊಳಗೆ ಟೈಮ್ ಬೇರೆ ಆಗಿತ್ತು, ಬಾಚಣಿಗೆ ಸಿಗ್ತಾಯಿಲ್ಲ. ಲಾಸ್ಟ್ ಲಾಸ್ಟಲ್ಲಿ ಗಡಿಬಿಡಿಗೆ ಹುಡುಕ್ತಾ ಇರೋದು, ಅಲ್ಲೇ ವಸ್ತುಗಳಿದ್ದರೂ ಕಣ್ಣಿಗೆ ಕಾಣಲ್ಲ. ಯಾಕೆ ಅಂತ ಹೇಳಿದ್ರೆ ಟೈಮ್ ಆಗಿರುತ್ತಲ್ವ, ಆ ಟೆನ್ಷನಲ್ಲಿ ಏನೂ ಕಾಣಲ್ಲ. ಅದಾದಮೇಲೆ ನೋಡಿ ಎಷ್ಟು ಖುಷಿ ಆಯಿತು ಅಂದರೆ ಈ ರೀತಿ ಉಂಡೆಗಳನ್ನು ಮಾಡಿ ತುಂಬ ಖುಷಿಯಾಗುತ್ತೆ, ನಾನೇ ಮಾಡಿದೆ ಅಂತ ಅಂದು. ಈ ಥರ ಹೆಣ್ಮಕ್ಳು ಎಲ್ಲ ಅಡುಗೆಗಳ ಅಡುಗೆಗಳನ್ನು ಕಲಿಬೇಕು.
ನಾಗರ ಪಂಚಮಿಯ ಉಂಡೆಗಳು ಗಟ್ಟಿ ಗಟ್ಟಿ ಆಗಿದ್ದವು, ಗೊತ್ತಿಲ್ಲ, ಒಟ್ಟು ಮಾಡಿದ್ದೀನಿ.
ಆಯಿತು. ಹಾಗೆ Panchami habba ಹೀಗಿರುತ್ತೆ. ಅದಾದಮೇಲೆ ಒಂದಿಷ್ಟು ಫೋಟೋ ಕ್ಲಿಕ್ ಮಾಡಿಕೊಂಡು ವರ್ಕಿಗೆ ಹೊರಟೆ. ಹಾಗೆ ನನ್ನ ಚಾನಲ್ ನೋಡುವವರು ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನೋಟಿಫಿಕೇಷನನ್ನು ಪ್ರೆಸ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿದ್ರೆ ನಾ ಹಾಕುವ ವಿಡಿಯೋ ಬರುತ್ತೆ. ಇಲ್ಲೇ ನೋಡಿ ಹಾಲು ಎರೆಯೋದು ಮುತ್ತಪ್ಪನಿಗೆ.